ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ರಾಮ್ಗೆ ಅರಿಶಿಣ ಶಾಸ್ತ್ರನ ಮಾಡ್ತಾ ಇರ್ತಾರೆ. ಆಗ ಸಿಹಿ ಬಂದು, ಫ್ರೆಂಡ್ ಆಲ್ರೆಡಿ ನೀನು ಶಾಸ್ತ್ರಕ್ಕೆ ಕೂತ್ಕೊಂಡ್ಬಿಟ್ಟಿಯಾ ಅಂತ ಕೇಳ್ತಾಳೆ. ಆಗ ರಾಮ್, ಯಾಕೆ ಪುಟ ಏನಾಯಿತು, ಏನಾದರೂ ವಿಷಯ ಇದೆಯಾ, ಏನೇ ಇದ್ರೂ ನನ್ನನ್ನು ಕೇಳ್ಬೋದು ನೀನು ಅಂತ ಹೇಳ್ತಾರೆ. ಆಗ ಸಿಹಿ, ಫ್ರೆಂಡ್ ಸೀತಮ್ಮ ಹೇಳಲು ನೀನು ಸೀರೆನ ತುಂಬಾ ಸೂಪರಾಗಿ ಉಡಿಸ್ತೀಯಾ ಅಂತ, ನನಗೂ ಉಡಿಸ್ತೀಯಾ ಅಂತ ಅಂದ್ಕೊಂಡು ಬಂದೆ, ಆದರೆ ಇವಾಗ ಅದಾಗಲ್ಲ ಬಿಡು ಅಂತ ಹೇಳ್ತಾಳೆ. ಆಗ ರಾಮ್ಗೆ ಒಂಥರ ಆಗುತ್ತೆ. ಅಲ್ಲಿದ್ದವರೆಲ್ಲ ರಾಮ ರಾಮ ಅಂತ ರೇಗಿಸ್ತಾ ಇರ್ತಾರೆ. ಆಗ ವಿಶ್ವ ಅವರು, ಏ ರಾಮ ನೀನೇ ಯಾವಾಗಪ್ಪ ಈ ಥರ ಮಿಸ್ಟ್ರಿ ಆಗ್ಬಿಟ್ಟೆ ಅಂತ ಹೇಳ್ತಾರೆ. ಆಗ ರಾಮು, ಚಿಕ್ಕಪ್ಪ ಆ ಥರ ಏನೂ ಇಲ್ಲ, ಸೀತಾ ಅವರು ಏನೋ ಹೇಳ್ಕಳ್ಸಿರ್ತಾರೆ, ಚಿಕ್ಕ ಮಗು ಅಲ್ವಾ, ಏನೋ ಕೇಳಿಸ್ಕೊಂಡು ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿರ್ತಾಳೆ ಅಂತ ಹೇಳ್ತಾರೆ. ಆಗ ಸಿಹಿ, ಫ್ರೆಂಡ್ ನಾನೇನೇನೋ ಕೇಳಿಸ್ಕೊಂಡಿಲ್ಲ, ಸೀತಮ್ಮ ಹೇಳಿದ್ಲು ನೀನು ಸೀರೆನ ಸೂಪರಾಗಿ ಉಡಿಸ್ತೀಯಂತೆ ಅಂತ ಹೇಳ್ತಾಳೆ. ಆಗ ಅಶೋಕ್ ಅವರು, ಸೀರೆನ ಸೂಪರಾಗಿ ಉಡಿಸ್ತೀಯಂತೆ ಅಂತ ರೇಗಿಸ್ತಾರೆ. ಆಗ ವಿಶ್ವ ಅವರು ಯಾವಾಗಲೂ ಇದೆಲ್ಲ ಅಂತ ಕೇಳ್ತಾರೆ. ಆಗ ಸೂರ್ಯ ಅವರು, ನನಗೆ ಗೊತ್ತಿಲ್ಲದೆ ಇದೆಲ್ಲ ನಡೀತಾ ಇದೆಯಲ್ಲ ಅಂತ ರೇಗಿಸ್ತಾ ಇರ್ತಾರೆ. ಆಗ ವಿಶ್ವ ಅವರು, ಹೇ ರಾಮ, ನಿನ್ನೊಳಗಿರೋ ಕೃಷ್ಣನ್ ಪರಿಚಯನೇ ಮಾಡಿಸಿಲ್ವಲ್ಲೋ ನಮಗೆ ಅಂತ ಕೇಳ್ತಾರೆ. ಆಗ ರಾಮ್, ಚಿಕ್ಕಪ್ಪ ಆ ಥರ ಏನಿಲ್ಲ ಅಂತ ನಾಚಿಕೆ ಪಟ್ಕೊಳ್ತಾ ಇರ್ತಾರೆ. ಆಗ ಭಾರ್ಗವಿ ಇದನ್ನೆಲ್ಲ ನೋಡಿ ತುಂಬಾನೇ ಉರ್ಕೊಳ್ತಾ ಇರ್ತಾರೆ. ಅಂಜಲಿ, ಸಿಹಿ ಪುಟನ ನೀನು ಕರ್ಕೊಂಡೋಗು ಅಂತ ಹೇಳಿ, ಸಿಹಿ ಪುಟ ಅಲ್ಲಿ ನಿಮ್ಮ ಸೀತಮ್ಮನ ಅರಿಶಿಣ ಶಾಸ್ತ್ರ ನಡೀತಾ ಇರುತ್ತೆ, ನೀನು ಅದನ್ನು ಮಿಸ್ ಮಾಡ್ಕೊಳ್ತೀಯಾ, ಮೊದಲು ಹೋಗು ನೀನು ಇಲ್ಲಿಂದ ಅಂತ ಹೇಳ್ತಾರೆ. ಆಗ ಸಿಹಿ ಸರಿ ಆಯಿತು ನಾನು ಹೋಗ್ತೀನಿ ಅಂತ ಹೇಳಿ ಅಂಜಲಿ ಜೊತೆ ಅಲ್ಲಿಗೆ ಹೋಗ್ತಾರೆ. ಆಗ ಸೀತಾಗೂ ಕೂಡ ಅರಿಶಿಣ ಶಾಸ್ತ್ರ ಶುರುವಾಗಿರುತ್ತೆ. ಆಗ ಅಂಜಲಿ ಮತ್ತು ಸಿಹಿ ಇಬ್ಬರು ಸೇರಿ ಆರತಿನ ಮಾಡ್ತಾರೆ. ಈ ಕಡೆ ಭಾರ್ಗವಿ, ನಮ್ಮಪ್ಪುಗೆ ನಾನೇ ಮೊದಲು ಅರಿಶಿಣನ ಹಚ್ಚಬೇಕು ಅಂತ ಹೇಳಿ ಅರಿಶಿಣ ಹಚ್ಚಿ ಅರಿಶಿಣ ಶಾಸ್ತ್ರನ ಮಾಡ್ತಾರೆ. ಈ ಕಡೆ ಸೀತಾಗೆ ಸಿಹಿ ಕಡೆಯಿಂದ ಮೊದಲು ಅರಿಶಿಣನ ಹಚ್ಚಿ ಶಾಸ್ತ್ರನ ಮಾಡಿಸ್ತಾರೆ. ಹೀಗೆ ಒಬ್ಬೊಬ್ಬರಾಗಿ ಎಲ್ಲರೂ ಕೂಡ ಇಬ್ಬರಿಗೂ ಅರಿಶಿಣನ ಹಚ್ಚಿ ಶಾಸ್ತ್ರನ ಮಾಡ್ತಾರೆ. ಅಷ್ಟೊತ್ತಿಗೆ ರಾಮ್ಗೆ ಅರಿಶಿಣ ಶಾಸ್ತ್ರ ನಡೆಯೋ ಜಾಗಕ್ಕೆ ಇಬ್ರು ದಂಪತಿಗಳು ಬರ್ತಾರೆ. ಆಗ ಭಾರ್ಗವಿ ಅವರಿಬ್ರನ್ನ ನೋಡಿ ಮಾವಯ್ಯ ಬಸ್ತಾತ ಮತ್ತೆ ಗೌರಜ್ಜಿ ಅಂತ ಹೇಳಿ ಮಾತಾಡಿಸ್ತಾರೆ. ಆಗ ಬಸಪ್ಪ ಅವರು, ನಮಸ್ಕಾರ ಸೂರಪ್ಪ, ಹೆಂಗದಿಯಾ ಅಂತ ಕೇಳ್ತಾರೆ. ಆಗ ಸೂರ್ಯ ಅವರು, ನಮಸ್ಕಾರ ನಮಸ್ಕಾರ, ಆರಾಮಿದ್ದೀನಿ, ನೀವು ಹೆಂಗದೀರಾ ಅಂತ ಕೇಳಿದ್ರೆ ಅವರು ಚೆನ್ನಾಗಿದ್ದೀವಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಅವರು ಹೋಗಿ ಇಬ್ರು ಆಶೀರ್ವಾದನ ತಗೊಳ್ತಾರೆ. ಆಗ ಗೌರಜ್ಜಿ ರಾಮನ ನೋಡಿ, ನೋಡ್ರಿ ಚೋಟುದ್ದ ಇದ್ದ ಎಷ್ಟು ದೊಡ್ಡನಾಗ್ಬಿಟ್ಟಿದ್ದಾನೆ, ಎಷ್ಟು ಚಂದ ಕಾಣಕತ್ತಾನೆ ನೋಡ್ರಿ ಅಂತ ಹೇಳ್ತಾರೆ. ಆಗ ಬಸಜ್ಜ ಇದ್ದವರು, ಹೌದು ಶ್ರೀರಾಮಚಂದ್ರ ನಂಗೆ ಕಾಣಿಸ್ತಾ ಇದ್ದಾನೆ ಅಂತ ಹೇಳ್ತಾರೆ. ಆಗ ಗೌರಜ್ಜಿ, ನೀನು ಮದುವೆ ಆಗೋ ಹೆಂಡ್ತಿನ ತೋರಿಸ್ತೀಯಾ ಇಲ್ವಾ ಅಂತ ಕೇಳ್ತಾರೆ. ಆಗ ಬಸಜ್ಜ ಅವರು, ಹೌದೌದು ನೀನು ಮದುವೆ ಆಗೋ ಹುಡುಗಿನ ನಮಗೆ ತೋರಿಸ್ತೀಯಾ ಇಲ್ವೋ ಅಂತ ಕೇಳ್ತಾರೆ. ಆಗ ಭಾರ್ಗವಿ ಸರಿ ಸರಿ ಆಯಿತು ಅಂತ ಹೇಳಿ ಬನ್ನಿ ಅಂತ ಅವರಿಬ್ಬರನ್ನು ಕರ್ಕೊಂಡು ಹೋಗ್ತಾರೆ. ಆಗ ಸೂರ್ಯನು ಕೂಡ ಜೊತೆಲಿ ಹೋಗ್ತಾರೆ, ಸೀತಾನ ತೋರ್ಸೋದಿಕ್ಕೆ ಅಂತ ಎಲ್ಲರೂ ಕೂಡ ಹೋಗ್ತಾರೆ. ಆಗ ಸೀತಾಗೆ ಅರಿಶಿಣ ಶಾಸ್ತ್ರನ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭಾರ್ಗವಿ ಅವರು ಬಂದು, ಸೀತಾ ನೋಡು, ನಿನ್ನನ್ನು ಯಾರು ನೋಡೋದಿಕ್ಕೆ ಬಂದಿದ್ದಾರೆ ಅಂತ, ಇವರು ಮಾವಯ್ಯನ ದೊಡ್ಡಪ್ಪನ ಮಗ ಮಾವ ಮತ್ತೆ ಗೌರತ್ತೆ ಅಂತ ಹೇಳ್ತಾರೆ. ಆಗ ಸೀತಾ ಅವರು ನಮಸ್ತೆ ಅಂತ ಅವ್ರಿಗೆ ಹೇಳಿದ್ರೆ, ಆಗ ಬಸಪ್ಪ ಅವರು ದೇವ್ರು ನಿನಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾರೆ. ಆಗ ಗೌರಜ್ಜಿ ಅವರು 100 ವರ್ಷ ಮುತ್ತೈದೆಯಾಗಿ ಬಾಳವ್ವ ಅಂತ ಹೇಳ್ತಾರೆ. ಆಗ ಬಸಜ್ಜ ಅವರು, ನೋಡವ್ವ ನೀನು ದೇಸಾಯಿ ಮನೆಗೆ ಸೊಸೆಯಾಗಿ ಬರ್ತಾ ಇದೀಯಾ ಅಂದರೆ ಸೂರಪ್ಪನ ಮೊದಲನೇ ಮೊಮ್ಮಗಂಗೆ ಅಂತ ಹೇಳ್ತಾರೆ. ಆಗ ಸೀತಾ ಅವರು ಅವ್ರ ಮಾತನ್ನ ಕೇಳಿ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಆಗ ಬಸಜ್ಜ ಅವರು, ನೋಡೋ ಹುಡುಗಿ ಎಷ್ಟು ಚಂದ ಐತಿ, ಸೀತಾ ಮಾತಾ ಸೀತಾ ಮಾತಾ ಅಂತ ಹೇಳ್ತಾರೆ. ಆಗ ಗೌರಜ್ಜಿ ಅವರು, ಹೌದು ಸಾಕ್ಷಾತ್ ಸೀತಾ ಮಾತೆನ ನೋಡ್ದಂಗೆ ಆಗ್ತೈತೆ ಅಂತ ಹೇಳ್ತಾರೆ. ಆಗ ಬಸಜ್ಜ ಅವರು, ನೋಡವ್ವ ನೀನು ಮೊದಲು ನಮ್ಗೆ ಗಂಡನ್ನೇ ಅರ್ತ್ಕೊಡ್ಬೇಕು ಅಂತ ಹೇಳ್ತಾರೆ. ಆ ಮಾತನ್ನ ಕೇಳಿ ಸೀತಾಗಂತೂ ಶಾಕ್ ಆಗುತ್ತೆ. ಆಗ ಗೌರಜ್ಜಿ, ನೋಡವ್ವ ನೀನು ಬೇಕಾದಷ್ಟು ಎಣ್ಣಡಿ, ಆದ್ರೆ ನಮಗೆ ಮೊದಲ ಗಂಡ ಕೊಡಬೇಕು ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ಸರಿ ವರ್ಷ ತುಂಬೋದ್ರೊಳಗೆ ನನ್ನ ಕೈಗೆ ಒಂದು ಮಗುನ ಕೊಡ್ತಾಳೆ, ಗಂಡಾದ್ರೆ ತುಂಬಾನೇ ಸಂತೋಷ, ಹೆಣ್ಣಾದ್ರೆ ಡಬಲ್ ಸಂತೋಷ ಅಂತ ಹೇಳ್ತಾರೆ. ಆಗ ಸೀತಾಗೆ ಅವ್ರ ಮಾತನ್ನ ಕೇಳಿ ತುಂಬಾನೇ ಬೇಜಾರಾಗುತ್ತೆ. ಆಗ ಸೂರಿ, ಬಸಜ್ಜ ಮತ್ತೆ ಗೌರಜ್ಜಿ ಎಲ್ಲರೂ ಸೇರಿ ಬನ್ನಿ ಬನ್ನಿ ಶಾಸ್ತ್ರನ ಅವರು ಮುಗಿಸ್ಕೊಳ್ಳಿ, ನಾವಿನ್ನು ಇಲ್ಲಿಂದ ಹೊರಡೋಣ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಸೀತಾ ಅವರು ಭಾರ್ಗವಿ ಜೊತೆ ಮಾತಾಡಬೇಕು ಅಂತ ಸಡನ್ಲಿ ಎದ್ದೋಗ್ತಾರೆ. ಸೀತಾ ಎದ್ದೋಗಿದ್ದನ್ನ ನೋಡಿ ಏನಾಯ್ತು ಇವಳಿಗೆ, ಇಷ್ಟೋ ತನಕ ಚೆನ್ನಾಗೇ ಇಲ್ಲಲ್ಲ ಅಂತ ಎಲ್ಲರೂ ಕೂಡ ಆಶ್ಚರ್ಯದಿಂದ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಸೀತಾ ಅವರು ಭಾರ್ಗವಿ ಹತ್ರ ಹೋಗಿ, ಅತ್ತೆ ನಾನು ಇವಾಗ್ಲೇ ತಾತ ಜೊತೆ ಮಾತಾಡಬೇಕು ಅಂತ ಹೇಳ್ತಾಳೆ. ಆಗ ಭಾರ್ಗವಿ, ಸೀತಾ ನೀನು ಮೊದಲೋಗಿ ಶಾಸ್ತ್ರನ ಮುಗಿಸ್ಕೋ, ಮಾತಾಡೋದನ್ನ ಆಮೇಲೆ ನೋಡೋಣ ಅಂತ ಹೇಳ್ತಾರೆ. ಅತ್ತೆ ನಾನು ಈಗಲೇ ಈ ವಿಷಯದ ಬಗ್ಗೆ ತಾತನ ಜೊತೆ ಮಾತಾಡಬೇಕು, ತಾತನಿಗೆ ಕ್ಲಾರಿಟಿ ಇಲ್ಲ ಅಂತ ಅನ್ಸುತ್ತೆ, ನಾನು ಇವಾಗಲೇ ಹೋಗಿ ಮಾತಾಡ್ತೀನಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಸೀತಾ ನಿನ್ನ ಆತಂಕ ನನಗೂ ಅರ್ಥ ಆಗುತ್ತೆ, ಮಾವಯ್ಯ ಇವಾಗ ಆ ವಿಷಯನ ಯಾಕೆ ಮಾತಾಡಿದ್ರು ನನಗೆ ಗೊತ್ತಾಗ್ತಾ ಇಲ್ಲ, ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ಇಲ್ಲ ಅತ್ತೆ ನಾನೇ ಹೋಗಿ ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಸೀತಾ ನೀನು ಮಾವಯ್ಯನ ಹತ್ರ ಮಾತಾಡಿ ಈ ವಿಷಯನ ಕ್ಲಿಯರ್ ಮಾಡ್ಕೊಂಡಿದ್ದೆ ಅಲ್ವಾ ಅಂತ ಕೇಳ್ತಾರೆ. ಆಗ ಸೀತಾ ಅವರು, ಕ್ಲಿಯರ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೆ ಅತ್ತೆ, ಆದರೆ ತಾತ ಅವರು ಆಶೀರ್ವಾದ ಮಾಡಬೇಕಿದ್ರೆ ಆಡಿದ ಮಾತುಗಳನ್ನು ಕೇಳಿ ನನಗೂ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿದೆ. ನಾನು ಈ ವಿಷಯದ ಬಗ್ಗೆ ರಾಮ್ ಹತ್ರ ಕ್ಲಿಯರ್ ಆಗಿ ಮಾತಾಡಿದ್ದೆ, ನಿಮ್ಗೂ ಹೇಳಿದ್ದೆ ಮತ್ತೆ ತಾತಂಗೂ ಹೇಳಿದ್ದೆ, ಆದರೆ ಯಾಕೆ ಇವಾಗ ಅವರು ಆ ರೀತಿ ಮಾತಾಡಿದ್ರು ನನಗೆ ಗೊತ್ತಾಗ್ತಾ ಇಲ್ಲ, ನಾನೇ ಹೋಗಿ ಅವ್ರ ಹತ್ರ ಮಾತಾಡ್ಕೊಂಡು ಬಂದ್ಬಿಡ್ತೀನಿ ಅತ್ತೆ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಸೀತಾ ನಿನ್ನ ಆತಂಕ ನನಗೆ ಅರ್ಥ ಆಗ್ತಿದೆ, ಅವರು ಯಾಕೆ ಈ ರೀತಿ ಮಾತಾಡಿದ್ರು ನನಗೂ ಅರ್ಥ ಆಗ್ತಾ ಇಲ್ಲ, ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ಅತ್ತೆ ಅವ್ರಿಗೆ ಅವ್ರದ್ದೇ ಆದ ಕನಸುಗಳು ನಿರೀಕ್ಷೆಗಳು ಇರುತ್ತೆ, ಅದು ನನ್ನಿಂದ ಹಾಳಾಗಬಾರ್ದು, ಅದನ್ನೆಲ್ಲ ಹಾಳು ಮಾಡಿ ನಾನು ಆ ಮನೆಯಲ್ಲಿದ್ದರೆ ಸ್ವಾರ್ಥಿ ಅಂತ ಅನ್ನಿಸ್ಕೊಂಡ್ಬಿಡ್ತೀನಿ, ಪ್ಲೀಸ್ ಪ್ಲೀಸ್ ಅತ್ತೆ ಹೆಲ್ಪ್ ಮಾಡಿ, ನನಗೆ ನೀವೇನೇ ಹೆಲ್ಪ್ ಮಾಡಬೇಕು ಅಂತ ಅಳ್ತಾ ಇರ್ತಾರೆ. ಆಗ ಭಾರ್ಗವಿ, ಸೀತಾ ಇಷ್ಟಕ್ಕೆಲ್ಲ ಕಣ್ಣೀರು ಹಾಕ್ತಿದ್ಯಲ್ಲ ನೀನು, ಶಾಸ್ತ್ರ ನಡಿಬೇಕಾದ್ರೆ ಈ ರೀತಿ ಎಲ್ಲ ಕಣ್ಣೀರು ಹಾಕ್ಬಾರ್ದು ಸೀತಾ ಅಂತ ಸಮಾಧಾನ ಮಾಡ್ತಾರೆ. ಆಗ ಸೀತಾ, ಅತ್ತೆ ನನ್ನಿಂದ ಆ ಮನೆಗೆ ಯಾವುದೇ ರೀತಿ ಕೊರತೆ ಆಗಬಾರ್ದು, ನನ್ನಿಂದ ಯಾವುದೇ ಕಾರಣಕ್ಕೂ ಅವರಿಗೆ ನೋವಾಗಬಾರ್ದು, ಈ ರೀತಿ ಸುಳ್ಳು ಭರವಸೆನ ಕೊಟ್ಟು ನನಗೆ ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋದು ಬೇಡ ಅತ್ತೆ ಅಂತ ಹೇಳ್ಬಿಡ್ತಾರೆ. ಆಗ ಭಾರ್ಗವಿಗೆ ತುಂಬಾನೇ ಕೋಪ ಬರುತ್ತೆ. ಹುಚ್ಚಿ ಥರ ಮಾತಾಡಬೇಡ ಸೀತಾ ಅಂತ ಕೋಪದಲ್ಲಿ ರೇಗ್ಬಿಡ್ತಾರೆ. ಆಗ ಭಾರ್ಗವಿ, ಈಗೇನು ಮಕ್ಕಳು ಬೇಡ ಅಷ್ಟೇ ಅಲ್ವಾ ಸೀತಾ ನಿನಗೆ? ತಾತ ಆಶೀರ್ವಾದ ಮಾಡಿದ ತಕ್ಷಣ ನಿನಗೇನು ಮಕ್ಳು ಆಗ್ಬೋಗ್ಬಿಡುತ್ತಾ? ಮಕ್ಕಳೇನು ಮಾರ್ಕೆಟಲ್ಲಿ ಸಿಗುವಂಥ ವಸ್ತುಗಳ ಸೀತಾ?
ತಾತ ಏನೋ ಆಶೀರ್ವಾದ ಮಾಡಿದ್ರು ಅಂತ ಇಷ್ಟಕ್ಕೇನೆ ನೀನು ಟೆನ್ಷನ್ ಮಾಡ್ಕೊಳ್ತಿದ್ಯಲ್ಲ. ಮಕ್ಕಳು ಬೇಕು ಬೇಕು ಅಂತ ಅಂದರ್ಗೂ ಕೂಡ ಮಕ್ಕಳು ಆಗೋದು ತುಂಬಾನೇ ಕಷ್ಟ ಸೀತಾ, don't be ಸಿಲ್ಲಿ ಅಂತ ಬೈದ್ಬಿಡ್ತಾರೆ. ಆಗ ಸೀತಾ ಅವರು, ಅತ್ತೆ ಮುಂದೆ ಆದರೂ ನಿರಾಸೆ ಆಗುತ್ತೆ ಅಲ್ವಾ ಅಂತ ಕೇಳಿದ್ರೆ, ಆಗ ಭಾರ್ಗವಿ, ಮುಂದೆ ನಿರಾಸೆ ಆಗುತ್ತೆ ಅಂತ ಈಗಿರೋ ಆಸೆನ ಬಿಟ್ಬಿಡ್ತೀಯ ಸೀತಾ? ನಿನ್ನ ಮತ್ತೆ ರಾಮ್ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಲ್ವಾ? ಬೇರೆ ಯಾರ್ದೋ ಮಾತನ್ನ ಯಾಕೆ ಕೇಳ್ತೀಯಾ ನೀನು? ನೀನೇ ನೋಡ್ದೆ ಅಲ್ವಾ ಸೀತಾ, ನಮ್ಮ ಮನೆಯವರೆಲ್ಲರೂ ಎಷ್ಟು ಸಂಭ್ರಮದಲ್ಲಿದ್ದಾರೆ ಅಂತ. ಮಾವಯ್ಯಂಗೆ ಬೇರೆ IBP ಏರುಪೇರು ಆಗ್ತಾನೆ ಇರುತ್ತೆ, 2 ಸಲ ಕ್ರಿಟಿಕಲ್ ಆಗಿತ್ತು. ನೀನೇನಾದರೂ ಮದುವೆ ಬೇಡ ಅಂತ ಇವಾಗ ಹೋಗಿ ಏನಾದರೂ ಹೇಳಿದ್ರೆ ಮಾವಯ್ಯ ಏನಾಗ್ತಾರೆ ಅಂತ ನನ್ನ ಬಾಯಿಂದ ಹೇಳಕ್ ಆಗ್ತಿಲ್ಲ ಸೀತಾ. ಪ್ಲೀಸ್ ಸೀತಾ, ನಿನಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ಮಾವಯ್ಯನ ಜೀವ ನಿನ್ ಕೈಯಲ್ಲಿದೆ. ಪ್ಲೀಸ್ ಸೀತಾ, ನಮ್ಮ ಮನೆಯವರೆಲ್ಲರಿಗೋಸ್ಕರ ಅಪ್ಪುಗೋಸ್ಕರ ಸುಮ್ಮನಿದ್ಬಿಡು ಸೀತಾ. ಅಪ್ಪು ಇವಾಗಲೇ ಅಪ್ಪ ಅಮ್ಮನ ಪ್ರೀತಿನಲ್ಲಿ ಸೋತೋಗ್ಬಿಟ್ಟಿದ್ದಾನೆ, ಆದ್ರೆ ಇವಾಗ ನೀನು ಕೂಡ ಇಲ್ಲ ಅಂತ ಪ್ಲೀಸ್ ಸೀತಾ, ನಿನ್ನನ್ನ ಕೈ ಮುಗಿದು ಅಂಗಲಾಚಿ ಬೇಡ್ಕೊಳ್ತಾ ಇದ್ದೀನಿ, ಸುಮ್ಮನೆ ಇದ್ಬಿಡು ಸೀತಾ. ನೀನೇನಾದ್ರೂ ಈ ವಿಷಯನ ಹೇಳಿದ್ರೆ ನಮ್ಮ ಮನೆಯೆಲ್ಲ ಚೂರ್ ಚೂರಾಗೋಗ್ಬಿಡುತ್ತೆ. ಸಿಹಿನ ನಮ್ಮನೆ ಮಗು ಅಂತ ನಾವೆಲ್ಲರೂ ಒಪ್ಕೊಂಡಿದೀವಿ. ಪ್ಲೀಸ್ ಸೀತಾ, ಮಾವಯ್ಯನೂ ಕೂಡ ಏನಾಗ್ತಾರೋ ಏನೋ ಅಂತ ನನಗೆ ಗೊತ್ತಾಗ್ತಿಲ್ಲ. ಪ್ಲೀಸ್ ಸೀತಾ, ಕೈ ಮುಗಿದು ಕೇಳ್ತೀನಿ, ಪ್ಲೀಸ್ ಸೀತಾ ಅಂತ ಬೇಡ್ಕೊಳ್ತಾ ಇರ್ತಾರೆ. ಆಗ ಸೀತಾಗೆ ತುಂಬಾನೇ ಬೇಜಾರಾಗುತ್ತೆ. ಅತ್ತೆ ನನ್ಗೇನ್ ಮಾಡ್ಬೇಕು ಅಂತಾನೆ ತೋಚ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಸೀತಾ ನಿನ್ಗೆ ಬಿಟ್ಟಿದ್ದು, ಮಾವಯ್ಯನ ಪ್ರಾಣ ನಿನ್ ಕೈಯಲ್ಲಿದೆ, ಅಪ್ಪು ಸಂತೋಷನೂ ನಿನ್ ಕೈಯಲ್ಲಿದೆ. ಪ್ಲೀಸ್ ಸೀತಾ, ಅಂಗಲಾಚಿ ಬೇಡ್ಕೊಳ್ತಾ ಇದ್ದೀನಿ, ಪ್ಲೀಸ್ ಸೀತಾ, ಒಂದು ನಿಜನ ಮುಚ್ಚಿಟ್ಟು ಮದುವೆ ಆಗ್ತೀಯೋ ಅಥವಾ ಅಪ್ಪುನ ಕೊರ್ಗೋಗ್ ಮಾಡ್ತೀಯೋ ಅನ್ನೋ ಎಲ್ಲ ಯೋಚನೆ ಮಾಡು ಸೀತಾ, ಪ್ಲೀಸ್ ಸೀತಾ ಅಂತ ಕೇಳ್ಕೊಳ್ತಾರೆ. ಆಗ ಸೀತಾ ಅವರು, ಅತ್ತೆ ಆದ್ರೂ ನಾನಿವಾಗ ರಾಮ್ ಜೊತೆ ಮಾತಾಡ್ಬೇಕಿತ್ತು ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಸೀತಾ ನಾನು ಒಪ್ಕೊಳ್ಬೋದು ಅಷ್ಟೇ, ಆದ್ರೆ ನೀನು ರಾಮ್ ಜೊತೆ ಮಾತಾಡೋದಕ್ಕೆ ಇವಾಗ ಆಗೋದಿಲ್ಲ, ಯಾರು ಕೂಡ ಒಪ್ಕೊಳ್ಳೋದಿಲ್ಲ ಸೀತಾ. ನಿನಗೆ ಮಗಳಾಗಿ ಸಿಹಿ ಒಬ್ಳೆ ಅಷ್ಟೇ ಸಾಕಲ್ವಾ ಸೀತಾ? ಈ ವಿಷಯದಲ್ಲಿ ನಾನು ನಿನ್ನ ಪರ ನಿಲ್ತೀನಿ, ನೀನು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ ಸೀತಾ. ಪ್ಲೀಸ್ ಸೀತಾ, ಈ ವಿಷಯನ ಯಾರ ಹತ್ರನೂ ಹೇಳೋದಕ್ಕೆ ಹೋಗ್ಬೇಡ, ಪ್ಲೀಸ್ ಮದುವೆ ಆಗು ಅಂತ ಹೇಳ್ತಾರೆ. ಆಗ ಸೀತಾ ಅವರು, thank you Chikki, thank you so much ಅಂತ ಹೇಳಿ ಭಾರ್ಗವಿ ಹತ್ರ ಹಗ್ ಮಾಡಿಕೊಂಡು ಅಳ್ತಾ ಇರ್ತಾರೆ. ಆಗ ಭಾರ್ಗವಿ, ಸೀತಾ ನನಗೂ ಇದೇ ಬೇಕಿತ್ತು ಅಂತ ಮನಸ್ಸಲ್ಲೇ ಅಂದ್ಕೊಂಡು, ಸೀತಾ ಇದ್ರ ಬಗ್ಗೆ ನೀನು ಯೋಚನೆ ಮಾಡಬೇಡ, ಇದನ್ನ ಬಿಟ್ಟಾಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಸೀತಾ ಅವರು ಒಬ್ಬರೇ ಯೋಚನೆ ಮಾಡ್ತಾ ಅಳ್ತಾ ನಿಂತಿರ್ತಾರೆ. ಈ ಕಡೆ ಶಾಂತಜ್ಜಿ, ಸುಲೋಚನಾ ಯಾಕಮ್ಮ ಸೀತಾ ಈ ಥರ ಇದ್ದಕ್ಕಿದ್ದಾಗೆ ಎದ್ದೋಗ್ಬಿಟ್ಲು ಅಂತ ಕೇಳ್ತಾರೆ. ಆಗ ಸುಲೋಚನಾ, ಅಲ್ಲ ನಾನು ಇಲ್ಲೇ ಇದ್ದೆ ಅಲ್ವಾ, ನನಗೇನು ಗೊತ್ತು ಅಂತ ಹೇಳ್ತಾರೆ. ಆಗ ಸಿಹಿ, ನಾನು ಸೀತಮ್ಮನ ಏನ್ ಮಾಡ್ತಾರೆ ಅಂತ ನೋಡ್ಕೊಂಡು ಕರ್ಕೊಂಡು ಬರ್ತೀನಿ ಅಂತ ಹೊರಡ್ತಾಳೆ. ಅಷ್ಟೊತ್ತಿಗೆ ಭಾರ್ಗವಿ ಬಂದು, ಸಿಹಿ ಪುಟ ಎಲ್ಲಿಗೆ ಹೋಗ್ತಿದೀಯಾ ನೀನು? ಸೀತಮ್ಮ ನಮ್ಮ ಮಾತನ್ನು ಕೂಡ ಕೇಳ್ಬೇಕಲ್ವಾ? ಸೀತಾ ಕಣ್ಣಿಗೆ ಸ್ವಲ್ಪ ಅರಿಶಿಣ ಬಿದ್ದಿತ್ತು, ಅದನ್ನ ತೊಳ್ಕೊಂಡ್ ಬರೋದಿಕ್ಕೆ ನಾನೇನೆ ಕಳ್ಸಿದೀನಿ, ಇನ್ನೇನ್ ಸ್ವಲ್ಪ ಹೊತ್ತು ಬರ್ತಾಳೆ ಸೀತಾ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಶಾಂತಜ್ಜಿ, ಹಬ್ಬ ನನ್ಗೆ ಇವಾಗ ಸಮಾಧಾನ ಆಯ್ತು ಏನೋ ಅಂತ ಅನ್ಕೊಂಡು ಭಯ ಪಟ್ಕೊಂಡಿದ್ದೆ ಅಂತ ಹೇಳ್ತಾರೆ. ಆಗ ಸುಲೋಚನಾ, ಪ್ರಿಯಾ ಅಜ್ಜಿ, ಸೀತಂಗೆ ಅರಿಶಿಣದ ನೀರನ್ನ ಹಾಕಿದ್ರೆ ಶಾಸ್ತ್ರ ಮುಗೀತು, ಇನ್ ಮಿಕ್ಕಿದ್ದನ್ನೆಲ್ಲ ಬೆಳಗ್ಗೆ ಮಾಡ್ಕೊಳ್ಳೋಣ.
ಇವಾಗ ರೆಸ್ಟ್ ಮಾಡಬೇಕು, ಸೊಂಟ ಬಿದ್ದೋಗಿದೆ, ನಡೀರಿ ಪ್ರೇಮ್ ಕುಮಾರಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಸಿಹಿ ಫ್ರೀ ನಾಳೆ ಫೈನಲ್ಲ ಅಂತ ಕೇಳ್ತಾಳೆ. ಆಗ ಪ್ರಿಯಾ ಅವರು ಹೌದು ಪುಟ, ನಾಳೆ ಫೈನಲ್ಲು, ನಾಳೆನೇ ಸೀತಮ್ಮನ ಮದುವೆ ಅಂತ ಹೇಳ್ತಾರೆ. ಆಗ ಸಿಹಿ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ನೆಕ್ಸ್ಟ್ ಡೇ ಮಾರ್ನಿಂಗು ಸೀತಾ ಅವರು ಸೂರಿ ಹೇಳಿದ ಮಾತನ್ನ ಮತ್ತೆ ಭಾರ್ಗವಿ ಹೇಳಿದ ಮಾತನ್ನ ಎಲ್ಲನೂ ಕೂಡ ನೆನಪು ಮಾಡಿಕೊಂಡು ತುಂಬಾನೇ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಸಿಹಿ ಬರ್ತಾಳೆ. ಸೀತಮ್ಮ, ನಿನಗೆ ಇವತ್ತು ಟೆನ್ಷನ್ ಆಗ್ತಿದ್ಯಾ ಅಥವಾ ಖುಷಿ ಆಗ್ತಿದ್ಯಾ ಅಂತ ಕೇಳ್ತಾಳೆ. ಆಗ ಸೀತಾ ಯಾಕೆ ಪುಟ ಅಂತ ಕೇಳಿದ್ರೆ ಆಗ ಸಿಹಿ, ಸೀತಮ್ಮ ಇವತ್ತು ಪ್ರೀ ಹೇಳ್ತಾ ಇದ್ಲು ನಿನಗೆ ಒಂದು ರೀತಿಯ ಎಕ್ಸಾಮ್ ಇದ್ದಂಗಂತೆ, ಇವತ್ತು ತುಂಬಾನೇ ಭಯ ಆಗ್ತಾ ಇರುತ್ತಂತೆ ಅಂತ ಹೇಳ್ತಾಳೆ. ಆಗ ಸೀತಾ ಅವರು, ಪುಟ ನೀನು ಯಾವತ್ತೂ ಕೂಡ ನನ್ನನ್ನು ಬಿಟ್ಟು ಹೋಗ್ಬಾರ್ದು, ನೀನು ನನ್ನಿಂದ ಎಲ್ಲೂ ದೂರ ಆಗ್ಬಾರ್ದು, ನೀನೇನಾದರೂ ನನ್ನಿಂದ ದೂರ ಇದ್ದರೆ ನನಗೆ ಟೆನ್ಷನ್ ಶುರುವಾಗುತ್ತೆ, ಕೈ ಕಾಲೇ ಆಡೋದಿಲ್ಲ ಬಾ ಅಂತ ಹೇಳಿ ಸಿಹಿನ ಎತ್ಕೊಳ್ತಾಳೆ. ಆಗ ಸಿಹಿ, ಸೀತಮ್ಮ ಏನ್ ಸೀತಮ್ಮ, ಮುಂಚೆ ಎಲ್ಲ ನನ್ನನ್ನು ಎತ್ಕೋ ಅಂತ ಹೇಳಿದ್ರೆ ನೀನು ದೊಡ್ಡೋಳಾಗಿದ್ಯಾ ಅಂತ ಹೇಳ್ತಾ ಇದ್ದೆ, ಇವಾಗ ನೋಡಿದ್ರೆ ಎತ್ಕೋತಾ ಇದೀಯಾ, ಏನು ಮಗಳ ಮೇಲೆ ಅಷ್ಟೊಂದು ಲವ್ವ ಅಂತ ಕೇಳ್ತಾಳೆ. ಆಗ ಸೀತಾ ಅವರು ಸಿಕ್ಕಾಪಟ್ಟೆ ಪುಟ, ಸರಿ ಪುಟ ನಾನು ನಿನಗೆ ಇಂಜೆಕ್ಷನ್ ಹಾಕ್ತೀನಿ ಬಾ ಅಂತ ಹೇಳ್ತಾರೆ. ಆಗ ಸಿಹಿ, ಸೀತಮ್ಮ ಇವತ್ತೊಂದು ದಿವಸ ಸೀತಮ್ಮ, ಆಮೇಲೆ ನನಗೆ ಇಂಜೆಕ್ಷನ್ ಹಾಕು, ಇವತ್ತು ನಿನ್ನ ಮದುವೆ ಅಲ್ವಾ ಸೀತಮ್ಮ ಅಂತ ಹೇಳ್ತಾಳೆ. ಆಗ ಸೀತಾ ಮತ್ತು ಸಿಹಿ ಇಬ್ಬರು ಕೂಡ ರೂಮ್ಗೆ ಹೋಗ್ತಾರೆ. ಆಗ ಸಿಹಿ, ಸೀತಮ್ಮ ಆಲ್ the best Seethamma ಅಂತ ಹೇಳ್ತಾಳೆ. ಆಗ ಸೀತಾ ಅವರು ಯಾಕೆ ಪುಟ ಆಲ್ the best ಹೇಳ್ತಿದ್ಯಾ ಅಂತ ಕೇಳಿದ್ರೆ, ಸೀತಮ್ಮ ಮದುವೆ ಅನ್ನೋದು ಎಕ್ಸಾಮ್ ಇದ್ದಂಗಂತೆ ಅಂತ ಪ್ರೀ ಹೇಳ್ತಾ ಇದ್ಲು ನನಗೆ, ನೀನು ಈ ಎಕ್ಸಾಮಲ್ಲಿ A+ ಗ್ರೇಡ್ನೇ ತಗೋಬೇಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಸೀತಾ ಅವರು, ಇದು ಬರೀ ಎಕ್ಸಾಮ್ ಅಲ್ಲ, ನನಗೆ ಅಗ್ನಿ ಪರೀಕ್ಷೆಯಾಗಿ ನಡೀತಾ ಇದೆ, ಒಂದು ಕಡೆ ತಾತನ ಆಸೆ, ಇನ್ನೊಂದು ಕಡೆ ನೀನೊಬ್ಬಳೇ ಸಾಕು ಅನ್ನೋ ನನ್ನ ಈ ಡಿಸಿಷನ್ನು, ಏನು ಮಾಡಲಿ ನಾನು ಅಂತ ಯೋಚನೆ ಮಾಡಿಕೊಂಡು ಕೂತಿರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.